ಪ್ರತೀಕ್ಷಾ, ಇದ್ ತಗೊಂಬಾ. ಅವು ನಿನ್ನೆ ಏನೇನ್ ಕೊಟ್ಟಾರ ನೋಡೋನ್ ತಟ್ಲಾಗ ಹಾಕು ಮುಂದೆ. ಇದು ಸೀರೆ ಯಾರ್ದನ ಒಂದು ಒಂದ್ ತೊಗೊಂಬರ್ತೈತಿ, ಜಲ್ದಿ ತೊಗೊಂಬಾ. ಹ್ಮ್, ನೋಡುನು ಯಾರ್ಯಾರು ಏನೇನ್ ಕೊಟ್ಟಾರ ಗೊತ್ತಾಕೈತಿ. ತರ್ತೀನಿ ಇರವಾಕ, ಅದಕ್ಕೇನಿದೆ ಇಲ್ಲನ, ತೊಗೊಂಬರ್ತೀನಿ ಇರು. ಇಲ್ಲಿ ಅಲ್ಲೆಲ್ಲ ಏನೇನ ಐತಾ ಅವ ಅದ್ರ ಮ್ಯಾಲ ಮತ್ತೆ ಅರ್ಬಿ ಗಿರ್ಬಿ ಏನೇನ ಸುರಿ ಬಿಟ್ಟ ಕೇಳ್ತರ್ತೀನಿ ಇರು ಅವಾಗ. ಅವ ಚಿನ್ನ ಎಲ್ಲದಾನ? ಯಾರ ಕೈಗದಾನ? ಮತ್ತೊಬ್ಬನೇ ಬಿಟ್ಟು ಬರ್ಬೇಡ ಅಲ್ಲಿ. ಸಾಗರನ ಅದಾನ ಇಲ್ಲಿ, ಸಾಗರನ ಅಪ್ಪ ಇಲ್ಲೇ ಅದಾರ, ಆಡ್ಸಕತ್ತಾರಲ್ಲ. ಹೌದೇನ? ಆಯ್ತ, ಆಡ್ಲ. ಒಂದ್ ತಳಗ ಒಂದ್ ಏನ್ರ ಹಾಸಿರಿಲ್ಲ? ಇಲ್ಲ, ಕಾಟ ಮೇಲೆ ಕುಂತಾರ ತಗೊಂಡ್ ಅಲ್ಲೇ ಮಕ್ಕೊಂದ್ ಆಡಾತನ. ಆಯ್ತು, ಜಲ್ದಿ ತಗೊಂಬರೇವ, ನಿದ್ದೆ ಬರತೈತ್ ನೋಡಿ ಯಾಕ. ನಿನ್ನೆ ರಾತ್ರಿ ನಿದ್ದಿಲ್ಲ, ಬರೇ ಅತ್ತಾನ. ನೆದ್ರಿಗಿದ್ರ ಆಗೈತನ. ಅವು ಇಳು ಎಗದ ದೃಷ್ಟಿ ತೆಗ್ದ. ಆದ್ರೆ ಏನನ ನಿದ್ದಿನೇ ಇಲ್ವಾ ರಾತ್ರಿ ಒಟ್ಟ. ಹ್ಮ್ ಹ್ಮ್ ತರ್ತೀನಿ ತರ್ತೀನಿ ತರಾತೀನಿ. ಆ, ಅವು ಒಟ್ಟು ಎಲ್ಲ ಗೋಳೆ ಮಾಡಿ ಒಂದ ಕಡೆ ಇಟ್ಬಿಟ್ಟ. ಅವು ಯಾವ ಏನು ಗೊತ್ತಾಗಲ್ಲ, ಅವು ಕೇಳ್ತೀನಿ ಅಂದ್ರೆ. ಹೊಟ್ಟೆ ಒಂದ್ ಜಗ್ಗಿ ಹಸ್ತಿತ್ವ. ಬಡ ಬಡ ಹಂಗ ಊಟ ಮಾಡ್ಕೊತ. ಇವಿಷ್ಟೇನ ಪ್ರತೀಕ್ಷಾ? ಇಷ್ಟು ನೋಡಕ್ಕ, ಇವಿಷ್ಟು ನಿನ್ನೆ ನಿಮ್ಮ ಮನೆ ಕಡೆ ಯಾರು ಬಂದಿದ್ರಲ್ಲ, ಅವ್ರು ಏನೇನ್ ತಂದ್ರ ಒಟ್ಟು ತೊಗೊಂಬಂದಿರ್ ನೋಡ್. ಆ, ಇವು ಇಷ್ಟ ಅದಾವ ನೋಡ್, ಮತ್ತೆ ಏನ್ ಹೆಚ್ಚಿಗಿಲ್ಲ. ಅವು ಉಳ್ದಿದ್ದೆಲ್ಲ ಇಲ್ಲಿ ಓಣ್ಯಾಗ ಮಾಡಿದವರು, ಅವು ಅಂಗಿ ಜಂಪರ್ ಪೀಸ ರೊಕ್ಕ ಏನೇನ ಮಾಡ್ಯಾರವ, ಅವ್ರೆಲ್ಲರೂ ಮಾಡ್ಯಾರ. ಆ ಹ್ಮ್ ಅಷ್ಟ್ ಮಾಡ್ಯಾರ ನೋಡ್, ನನಗೆ ಇಷ್ಟ ಗೊತ್ತ. ಅವನ್ ಕರಿತೀನಿ ನಿಂದ್ರ.
ಏನವಾ, ಏನ್ ನಡ್ಸಕತ್ತೀರಿ ಇಬ್ರು ಅಕ್ಕ ತಂಗಿಯರು? ಆ ಏನ್ ನಿನ್ನೆ ಕೊಟ್ಟಿದ್ದ ನೀವು?
ಹ್ಞೂ ಹ್ಞೂ ಬೇ, ಇವು ನಿನ್ನೆ ಕೊಟ್ಟಿದ್ದು ಯಾರ್ಯಾರು ಏನೇನ್ ಕೊಟ್ಟಾರತ್ತ ನೋಡುನತ್ತಂತ ತೊಗೊಂಬಾನ್ಯ ಪ್ರತೀಕ್ಷಾಗ. ಅದಕ್ಕ ನಾವು ಗದ್ದದ ಏನನು ಗೊತ್ತಾಗ್ಲಿಲ್ಲ. ಅದಕ್ಕ ನಮ್ಮ ಮನ್ಯಾಗಿನವ್ರು ಏನ್ ಕೊಟ್ಟಾರ ಬೇ? ಸೀರೆ ಮಸ್ತ್ ಐತ್ ನೋಡಕ್ಕ, ಯಾರು ಕೊಟ್ಟಾರ ಅದನ್ನ? ಮಸ್ತ್ ಐತಿ, ಯಾರು ಸೀರೆನೂ ಕೊಟ್ಟಿಲ್ಲ, ಅದೊಂದ ಬಂದದ ಸೀರೆ ಮಸ್ತ್ ಐತ್ ನೋಡು. ಹೌದು, ಯಾರು ಕೊಟ್ಟಾರ ಬೇ ಅದನ್ನ? ಹ್ಮ್, ಅವ್ ಸುನಂದಕ್ಕ ಕೊಟ್ಟಾಳ. ಇವ ಸುನಂದಕ್ಕ ಕೊಟ್ಟಾಳ ಅದನ್ನ. ಆ, ಇದು ಸೀರೆ ಮತ್ತ ಬೆಳ್ಳಿ ಬಟ್ಲ ಸುನಂದಕ್ಕ ಕೊಟ್ಟ. ಇದು ನಿನಗ್ ಚಂದ ಅನಸ್ತೈತಿ ತಗೋ ತಂದ್ ಕೊಟ್ಟ ನೋಡು.
ಹ್ಮ್ ಹೌದು, ನಿಮ್ಮ ಸೀರೆ ಅಂತೂ ಯಾವ ಬಂದಿಲ್ಲ. ಹೌದು, ಆಕಿ ಸುನಂದನೇ ಹಿಡ್ಕೊಂಡ್ ಬಂದಿಲ್ಲ ಇದನ್ನ, ನಾನು ನೋಡಿದ್ದೆ. ಕೊಡು ಮುಂದ್ ನೋಡಿನ್ ಬೆಳ್ಳಿ ಬಟ್ಲ ಮತ್ತ ಇದೊಂದ್ ಸೀರೆ. ಸೀರೆ ನಿನಗತ್ತಂದ ಚಂದ ಐತ್ರಿ, ಆಕಿ ಚಂದ ಅನಸ್ತೈತಿ, ಬೆಳ್ಳಗದ, ಆಕಿ ಕೊಡ್ರಿ ಜಂಪರ್ ಹೊಲ್ಸು ಅಂತ ಹೇಳ್ರಿ ಅಂತಂದು ಕೊಟ್ಟು ಹೋಗ್ಯಾರವ ನನ್ ಕೈಯಾಗೆ. ಆ ಬೆಳ್ಳಿ ಬಟ್ಲನು ಕೊಟ್ಟಾರ ನೋಡು.
ನಮ್ಮ ಮನ್ಯಾಗ ಏನ್ ಮಾಡ್ಯಾರ ಬೇ? ನಮ್ಮ ಅತ್ತೆ ಏನ್ ತಗೊಂಬಂದಿದ್ಲೆ?
ನಿಮ್ ಮನ್ಯಾಗ ಅಲ್ಲಿ ಆ ಒಂದ್ ಹಳದಿ ಬಿಳಿ ಕಲರ್ ಅಂಗಿ ಕಾಣತೈತ್ಲ, ಅದೊಂದ್ ಅಂಗಿ ತಂದ ನಿಮ್ಮ ಅತ್ತಿ. ಇಲ್ಲೊಂದ್ ಬಂಗಾರ ಉಂಗ್ರ ಕಾಣತೈತಿ ನೋಡ್, ತೆಳ್ಳಂದ್ ಹಿಡಿದ್ರೆ ಮನದೇ ಬಿಡ್ತೈತಿ ಅಂತದ ನಿಮ್ಮ ಅತ್ತಿ ಉಂಗ್ರ ತಂದ ಮೊಮ್ಮಗನ್ ನೋಡಕ್.
ಯಾವ್ದಿದ? ಏ ಇದೇನ ಹಿಡಿದ್ರ ಹರಿಯಂಗೈತಿ, ಇಂತ ಅಂಗಿ ತರುದಾ? ಇದು ನಾವ್ ಅಂದು ಇವ್ರು ತಂದಿರ ಇಂತ ತರುದಿಲ್ಲ, ಮೈದನ್ ತಂದಿರ ಇಂತ. ನಮ್ಮ ಅತ್ತಿನೇ ಚಿಪ್ಪುಂತನ ಮಾಡಕ್ಕಿ.
ಹ್ಞೂ ಅದೇ ನೋಡಿ, ನಿಮ್ಮ ಅತ್ತಿ ತಂದಿದ್ದದೆ. ಅಲ್ಲೊಂದ್ ಉಂಗ್ರ ಐತ್ ನೋಡದು, ಅದು ಕೆಟ್ಟ ತೆಳ್ಳಗೈತದೇನೋ, ಒಂದ್ ಗುಂಜಿದ ಐತೆ ಅರ್ಧ ಗುಂಜಿದೈತಿ ಯಾರಿಗ್ ಗೊತ್ತು. ನೋಡಿ ಎಂತ ತಂದ ನಿಮ್ಮ ಅತ್ತಿ, ತೀರಾ ತಂದು ತರ್ಲಾರ್ದಂಗ ಬಿಟ್ರು ಬರ್ತಿತ್ತಲ್ಲ ಏನ ಅದೇ. ಹಾ ಆ ಹೊರಗಿನವ್ರು ಯಾರ್ಯಾರ ಏನೇನ ಮಾಡ್ಯಾರ ಅಲ್ಲ. ಆಕಿ ಸುನಂದ ನಮ್ಗೇನ್ ಹತ್ತಕ್ಕೆಲ್ಲ ಹೊಂದಕ್ಕೆಲ್ಲ ಎಷ್ಟ್ ಸಾವಿರ ರೂಪಾಯಿ ಸೀರೆ ತಂದ, ಬೆಳ್ಳಿ ಬಟ್ಲ ತಂದ. ಬೆಳ್ಳಿ ಏನ್ ಕಡಿಮೆ ಐತೆ ಐತ್ ತೊಲಿಗಿ, ಬೆಳ್ಳಿ ಬಟ್ಲ ತಂದ ಕೂಸಿಗೆ ಬರ್ತೈತಂತ. ನಿಮ್ಮ ಅತ್ತಿಗ್ ನೋಡು, ಹೆಂಗ ಕುಸಿನ ಸುದ್ಕ ಹೊತ್ಕೊಳ್ಳಿಲ್ಲ ನೋಡ್ ನಿಮ್ಮ ಅತ್ತಿ.
ಹ್ಮ್ ಎಂತದೈತ್ ನೋಡು ಉಂಗ್ರ. ಏನು ಒಂದಿಟ್ ಹಿಂಗ್ ಹಿಡಿದ್ರ ಮನದ್ ಬಿಡ್ತೈತಿ.
ನಮಗ ಆಚಾರ ಇರ್ತಾಳ. ಮತ್ತೆ ನಿಮ್ ಮನ್ಯಾಗ ಏನ್ ಮಾಡ್ಯಾರ ಹಂಗ ಹಿಂಗ ಅಂತಂದ್. ಅದ ಇನ್ನೊಂದ್ ಇನ್ನೊಂದ್ ಹಾಲ್ ಕುಡ್ಸು ಹಾಲ್ ಕುಡ್ಸು ಮಿಳ್ಳಿಗತೇನ ಕಾಣತೈತ್ಲ ಬೆಳ್ಳಿದು, ಅದ್ ಯಾರ್ ಕೊಟ್ಟಾರ ಬೇ?
ಇದು ಆಕಿ ಕಿ ಯಾರವಾ ಯಾರ ನೀನ್ ನಿಂಗೋ ನಿಂಗೋ ಅತ್ತಿಯಲ್ಲ, ನಿಮ್ಮ ಊರಾಗಿನ ಆಕಿ ಸಸಿ ಬಂದಿಲ್ಲಲ್ಲ, ಹಾ ಆಕಿ ಕೊಟ್ಟ ನೋಡದನ್.
ಹಾ, ನಿಂಗಕ್ಕ ಸಸಿ ಕೊಟ್ಟಾನ? ಹ್ಮ್, ನೋಡು, ನಮ್ಮ ಅತ್ತಿ ನಿಂಗವ್ವ ಎಷ್ಟ್ ಪೇಟೆಂಟ್ ಗೆಳತ್ಯಾರ ಬೇ. ನೋಡಾಕ ಆಕಿನ ಕೆಟ್ಟ ಜಿಪುನ್ ಕಾಂತ ಆಕಿನು. ನಾ ನಮ್ಮ ಅತ್ತಿಕಿನ ಆಕಿನ ಚಲೋ ಅಲ್ಲ. ಬೆಳ್ಳಿದು ಕೊಟ್ಟ ಏನ್ ಹೌದಪ್ಪ, ಮನ್ಯಾಗಿಂದ ಐತೆ ಅನ್ನಂಗಿಲ್ಲ ಏನಿಲ್ಲ. ನಾಳೆ ಈಕಿನೇ ನಮ್ಮ ಅತ್ತಿನ ಕೊಡುದಿಲ್ಲ ಅವ್ರ ಮನ್ಯಾಗ ಒಂದ್ ಕೂಸ ಐತಂದ್ರ ನೋಡ್. ಮತ್ತ ಇವ್ರ ಏನ್ ಕೊಟ್ಟಾರ? ಅವ್ರ ಅತ್ತಿಯರ್ ಅತ್ತಿಯರ್ ಬಂದಿದ್ರಲ್ಲ.
ಹ್ಞೂ, ಆ ಮಂದಿ ಕೊಟ್ಟಾರ ನಿಮ್ಮ ಅತ್ತಿಗೆ. ಮತ್ತೆ ಎಲ್ಲಿ ರೊಕ್ಕ ಕೊಕ್ಕ ಹಂಗ ಮಾಡ್ಯಾರ. ಅತ್ತಿಯರ್ ಅತ್ತಿಯರು ಅವರು ಹಾ ಇದು ಇಲ್ಲಿ ಈ ಕಡೆ ಐತ್ಲ ಇದೊಂದು ಉಂಗ್ರ ಮತ್ತ ಅಂಗಿ ಕೊಟ್ಟಾರ ನೋಡವ್ರು. ಆ ಉಂಗ್ರ ಅಂಗಿ ಎರಡು ಸೇರ್ ಕೊಟ್ಟಾರ.
ಹ್ಮ್ ಹ್ಮ್ ಹೌದನ? ಅಯ್ಯ, ಚಲೋ ಐತ್ ನೋಡು ಬೇ ಅಂಗಿ. ಇದ್ ನಮ್ಮತ್ತೆ ಎಂತ ತಂದ ನೋಡಿ, ಹಿಡಿದ್ರ ಹರಿ ಅಂತ. ಅವ್ರ ಚಲೋ ತಂದಾರ ನೋಡ್. ಜೀನ್ಸ್ ಜೀನ್ಸ್ ಐತ್ ತಳಗ, ಹಾಫ್ ಪ್ಯಾಂಟ್ ಐತಿ, ಮ್ಯಾಲ ಅಂಗಿನೂ ಚಲೋ ಐತಿ ನೋಡ್, ಮೆತ್ತಗೈತಿ. ಉಂಗ್ರನು ಚಲೋ ಕೊಟ್ಟಾರ ನೋಡವ್ರು.
ಹ್ಮ್ ಚಲೋ ಕೊಟ್ಟಾರವ. ಮತ್ತ ಉಳ್ದಿದ್ದಿಲ್ಲ ಓಣ್ಯಾಗ ಕೊಟ್ಟವ್ರು ಕೊಟ್ಟಾರ ಅವರು. ಒಬ್ಬೊಬ್ರು ಅಂಗಿ ತಂದ್ ಕೊಟ್ಟಾರ. ಆ ಮತ್ತ ಒಬ್ಬೊಬ್ರು ಜಂಪರ ಎರಡ್ ನೂರ್ ರೂಪಾಯಿ ಕೊಟ್ಟಾರ. ಆ, ಹಂಗೆ ಒಬ್ಬೊಬ್ರು ಒಬ್ರು ಯಾರ ಬೆಳ್ಳಿ ಹುಡ್ದಾರ್ ಮಾಡ್ಯಾರ. ಹ್ಮ್ ಇಲ್ಲಿ ಯತ್ನಾದವ್ರೇ ಇರ್ಬೇಕು ಬಾಜುಕ. ನಾನು ಅವ್ರ ಮೊನ್ನೆ ಮಗಳ ಹಡ್ದಾಗ ಬೆಳ್ಳಿವು ಆ, ಚೈನಾ ಏನ ಕೊಡಿಸಿದ್ದೆ. ಹ್ಮ್ ಚೈನಾ ಏನ್ ಒಟ್ ಬೆಳ್ಳಿದೆ ನಾನು ಏನ ಕೊಡಿಸಿದ್ದೆ, ಅದಕ್ಕ ಅವ್ರು ಕೊಟ್ಟಾರ ನೋಡ್. ಆ ಅವ್ರದೊಂದ್ ಹುಡ್ದಾರ ಐತ್ ನೋಡ್. ಹಾ ನಾ ಲಿಂಗದ ಕಾಯ ಏನ ಕೊಟ್ಟಿದ್ನವ, ನನಗೂ ತರಕಿಲ್ಲ ಏನನ ಒಟ್ ನನಗೂ ಪಕ್ಕ ನೆನಪಿಲ್ಲ, ಕೊಟ್ಟಾರ. ಮತ್ತ ಇವ್ರು ನಿಮ್ ಪಪ್ ನಿಮ್ಮ ಅಪ್ಪನ ದೋಸ್ತ್ ಬಂದಿದ್ರಲ್ಲ, ಹ್ಮ್ ಅವ್ರ ಸಾಹೇಬ್ರ ಸರ್ ಅತ್ತ ಅವ್ರು ಆ, ಬೆಳ್ಳಿ ಕಡೆ ಮಾಡ್ಯಾರ, ಚಲೋ ಮಾಡ್ಯಾರ. ಒಂದ್ ತೊಲಿದಿಲ್ಲ, ಯಾ ದೀಡ್ ತೊಲಿದಾರ ಇರ್ಬೇಕ ಅದ ಕಡೆ.
ಹೌದೇನ್ ಬೇ? ಚಲೋ ಅದ ಬಿಡು, ಎಲ್ಲಾರು ಚಲೋ ಕೊಟ್ಟಾರ ನೋಡು. ನೀವು ಮಾಡಿರ್ತೀರಿ, ಅದಕ್ಕ ಮಾಡ್ಯಾರ ನಿಮ್ ನೋಡಿ.
ಅಯ್ಯ ನಿಮ್ಮಪ್ಪ ಆಫೀಸ್ದಾಗ ಎಲ್ಲರಿಗೂ ಹೇಳಿದ್ನವ, ಒಬ್ಬೊಬ್ರು ಬಂದಾರ ಒಬ್ಬೊಬ್ರು ಬಂದಿಲ್ಲ, ಇನ್ನ ಎಲ್ಲಾರು ಬಂದಿಲ್ಲ. ಬಂದ್ರಿ ನಾ ಏನಂತಿ, ನಿಮ್ಮಪ್ಪನ ಹೋಗಿ ಎಲ್ಲಾರ್ಗಿ ಮಾಡ್ಯಾನ. ಈಗ ಮತ್ತ ಅವ್ರು ಕರೀಲಿಕ್ಕ ಒಂದ್ ಕರ್ದೇ ಇಲ್ಲಲ್ಲ ಅಂತಾರ. ಅದಕ್ಕ ಬಂದಿದ್ರು ನೋಡಿ ಎಲ್ಲಾರು. ಆದ್ರೂ ಒಬ್ಬೊಬ್ರು ಬಿಟ್ಟಾರ ತಂದ್ರು. ನಿಮ್ಮಪ್ಪ ಅನ್ನತಿದ್ದ, ಇದು ಬೆಳ್ಳಿ ಬಟ್ಲ ಚಲೋ ಐತ್ ನೋಡ್ ತಂಗಿ, ಇದನ್ನ ಹಾಲ್ ಕುಡ್ಸಕ ತೆಗಿ ಇದನ್ನ, ಏನ್ ಬೆಳ್ಳಿ ಇದ್ರಾಗ ಹಾಲ್ ಕುಡಿಸ್ಬೇಕತ್ ಮಕ್ಳಿಗೆ ಚಲೋ ಆಗ್ತದ, ಇದ್ರಾಗ ಕುಡಿಸು. ಈಗ ಬೇಡ, ಈಗ ಸದ್ಯಕ್ಕೆ ಬೇಡ. ಆ, ಹಾಲ್ ಕುಡಿಸೋದನ್ನಕಿನ ಏನಾರ ಮುಂದ್ ತಿನ್ನು ಮುಂದ ಮುಂದ ಒಂದ್ ಆರ್ ತಿಂಗಳ ಇನ್ನೊಂದ್ ಸ್ವಲ್ಪ ಸ್ವಲ್ಪ ಆ ಒಂದ್ ಸ್ವಲ್ಪ ಮೆತ್ತಗೆ ಅನ್ನ ಮಾಡುದು ಇಲ್ಲ ಸಜ್ಜಕ ಮಾಡುದು, ಅದ ಏನಾರ ಮಾಡ್ತಿಲ್ಲ ರಾಗಿ ಗಂಜಿದು ಅವ್ ಮಾಡ್ತಿಲ್ಲ, ಇದ್ರಾಗ ಹಾಕೊಂಡು ತಿನಸು ಬೆಳ್ಳಿ ಇದ್ರಾಗ ಚಲೋ ಅನಸ್ತೈತಿ.
ಹ್ಮ್ ಹ್ಮ್ ಈಗೇನ್ ಅದೇನ್ ಯೂಸ್ ಆಗಲ್ ಯೂಸ್ ಆಗೋದಿಲ್ಲ ಅಲ್ರಿ. ಮುಂದೊಂದ್ ಆರ್ ತಿಂಗಳ ಎಂಟ್ ತಿಂಗಳ ಆಗಿಂದ ನೋಡ್ತೀನಿ, ತಿನ್ಸಕ್ ಚಲೋ ಮಾಡ್ತೀನಿ. ಯವ್ವ, ಇದು ಸೀರೆ ಮಸ್ತ್ ಐತ್ ನೋಡ್ಬಿ. ಜಂಪರ್ ಹೊಲ್ಸ್ಕೊಳ್ಳಿ ಅದೇ ಇದನ್ನ. ಚಂದ ಐತ್ ಕರೇನೆ, ನನಗೂ ಬಾಳ ಇಷ್ಟ ಆಗೈತಿ.
ಅಯ್ಯ ಹೊಲ್ಸ್ ಹೊಲ್ಸ್ಕೋರಲ್ಲ, ಆಕಿ ಸುನಂದ ಹೊಲ್ಸ್ಕೊಳತ್ತೆ ತಂದ್ ಕೊಟ್ಟು ಹೋಗ್ಯಾಳವ. ಆ ಮತ್ತ ನೀ ಹೊಲ್ಸ್ಕೋ, ಚಂದ ಅನಸ್ತೈತಿ ನಿನಗ. ನೀ ಏನ ಈ ಕ ಬಣ್ಣ ಇಷ್ಟಪಟ್ಟಿದ್ದತ್ತಲ್ಲ ಎಲ್ಲೇ ಅಲ್ಲಿ ಇದಕ್ ಹೋದಾಗ, ಅದಕ್ಕ ಆಕಿ ತಂದ್ ಕೊಟ್ಟ.
ಹೌದ್ ನೋಡ್ಬಿ, ಯಾವಾಗ ಸಂತಿಗ್ ಹೋದಾಗ ಸಂತಿಗ್ ಹೋದಾಗ ಎಲ್ಲೇ ನೋಡಿದ್ನ ಈ ಬಣ್ಣ ನಂಗ್ ಬಾಳ ಇಷ್ಟ ನೋಡ, ಎಷ್ಟ್ ಚಂದ ಐತಿ ಹಾಂಗ್ ಹಿಂಗ ತಂದಿದ್ದೆ, ಅದ ನೆನಪಿಟ್ಟು ತಂದಾಳ ನೋಡ್ಬೆ. ಎಷ್ಟ್ ಇದು ನೆನಪೈತಕಿ, ಅದ್ ನೆನಪಿಟ್ಟು ಇಷ್ಟಪಟ್ಟ ತಂದು ಸೀರಿ ಆ ಇದು ಬೆಳ್ಳಿ ಬಟ್ಲ ಕೊಟ್ಟ ನೋಡ್. ನಾವೇ ಇನ್ನ ಅವ್ರಿಗೆ ಏನು ಮಾಡಿಲ್ವಾ, ಅವ್ರಿಗಿನ್ನ ಮಾಡುವಂತದ್ದೇನು ಬಂದೇ ಇಲ್ಲ, ಇನ್ನ ಏನು ಮಾಡಿಲ್ಲ. ನಮ್ಗ ವಜ್ಜೆ ಅನ್ಸಾಕತ್ತೈತಿ ಅವ್ರದೆಲ್ಲ.
ಬರ್ತೈತಳ. ಮತ್ತೀಗ ಮಗಳದಾಳಲ್ಲ, ಮಗಳಗ ಮದ್ವಿ ಗಿದ್ವಿ ಏನಾರ ಫಿಕ್ಸ್ ಆಯ್ತಂದ್ರ ಏನಾರ ಮಾಡಕ್ ಬರ್ತೈತಿ ತಗೋ. ಮಾಡ್ತಂಗಿ ಹಂಗೆ ಇಟ್ ನೋಡ್ ಬಾಜು ಅದನ್ನ. ಹಾ, ಅನ್ನ ಸಾರ ಬೇಕ್ ಬೇಕಂತಂದ್ ಮಾಡ್ಸ್ಕೊಂಡ್ ತಿನ್ನಕತ್ತಿ, ತಿನ್ನದನ್ ಚಂದಗೆ.
ಹ್ಮ್ ಹ್ಮ್ ತಿಂತೀನಿ ಬಿ. ಅಲ್ಲ ನಮ್ಮ ಅತ್ತಿ ನಿನ್ನೆ ಎಷ್ಟು ಅವಸರ ಮಾಡಾಕತ್ತಿದ್ ನೋಡು, ಒಂದ್ ಏಟ್ ಖುಷಿನ ಹೊತ್ಕೊಳ್ಳಿಲ್ಲ, ಒಂದ್ ಐದ್ ನಿಮಿಷ ಕುಂದಿರ್ಲಿಲ್ಲ, ಮಾಡ್ಲಿಲ್ಲ. ಹಾ ಅಟ್ಟೇನ್ ಅರ್ಜೆಂಟ್ ಇತ್ತಾಯ್ತು ಅಲ್ಲಿ. ಅಲ್ಲ ಆರ್ತಿ ಗಂಡ ಇದ್ನತ್ತ ಮನ್ಯಾಗ ಜೋಡ. ಹಾ ಮತ್ತ ಅಟ್ಟೇನ್ ಅರ್ಜೆಂಟ್ ಇತ್ತು? ಈ ಒಂದ್ ಚಂದೆ ಕುಂದಿರ್ಲಿಲ್ಲ, ಚಂದೆ ಊಟ ಮಾಡ್ಲಿಲ್ಲ, ಚಂದೆ ಖುಷಿನ ಹೊತ್ಕೊಳ್ಳಿಲ್ಲ, ಒಂದ್ ಚಂದೆ ಕುಂದಿರ್ಲಿಲ್ಲ, ಮಾತಾಡ್ಲಿಲ್ಲ, ಕಾತಾಡ್ಲಿಲ್ಲ. ಬಂದ್ಲ ಪಿಸಗ್ ಪಿಸಗ್ ಬಂದ್ಲ, ಪಿಸಗನೆ ಹೋಗೇ ಬಿಟ್ಲು.
ಹೌದು, ನಾನ್ ಜೊತೆನೂ ಮಾತಾಡ್ಲಿಲ್ವಾ ನಿಮ್ಮ ಅತ್ತಿ? ಮೈ ಮೇಲೆ ಬಿದ್ದು ಮಾತಾಡ್ಸಿದ್ರು ಹ್ಮ್ ಹಾ ಆ ತಟ್ಟ ಅಂದ್ಲು. ಚಂದಗೆ ಮಾತಾಡ್ಸ್ಬಿಟ್ಟು ಯಾಕೆ ಅನ್ಲಿಲ್ಲ? ಮತ್ತ ಅದೇ ಆರ್ತಿಯರ ಅತ್ತಿಯರು ಅವ್ರು ಮಾತಾಡ್ಸಿದ್ರು, ಅವ್ರ ಪದ್ಧತಿ ಏನೈತಿ, ಬರ್ರಿ ಕುಂದಿರ್ರಿ ಆರಾಮದಿರಿ ಮನೆಗೆಲ್ಲಾರ ಆರಾಮ, ಅವ್ರು ಮಾತಾಡ್ಸಿದ್ರು, ನಾನು ಮಾತಾಡ್ಸಿದೆ. ನಿಮ್ಮ ಅತ್ತಿಯವ್ರು ನಾವೇನಂತ ಮಾಡಿದ್ವಿ ಆಯ್ತು, ಅವ್ರು ಚಂದಗೆ ಮಾತಾಡ್ಸ್ಬಿಟ್ಟು ಯಾಕೆ ಅನ್ಲಿಲ್ಲ?
ಹೋಲ್ ಬಿಡುವೆ, ಎದಕ್ ತಲೆ ಕೆಡ್ಸತಿ? ಆಕಿ ನಮ್ಮ ಅತ್ತಿ ಇರೋದ ಹಂಗದ, ಅವ್ರ ಹೆಂಗಿರ್ತಾರ ಹಂಗಿದ್ರ ಆಯ್ತಟ್ಟೆ, ಮತ್ತೇನಿಲ್ಲ. ಏನ್ ತಲೆ ಕೆಡ್ಸೋಬೇಡ ಅದ್ರ ಬಗ್ಗೆ.
ಹ್ಮ್ ಇನ್ನೊಬ್ಬ ಸಂತು ಅದಲ್ಲ ನಿಮ್ಮ ಐದ್ನ, ಹ್ಮ್ ಬೇಷ್ ಸಿಗ್ಬೇಕು ಬೀಗ್ರು ಬೀಗ್ರು ಅಂದಾಗ ಗೊತ್ತಾಕೇತಿ. ಹೋಲ್ ಬಿಡು, ನಾವೆಲ್ಲ ಅನ್ಸ್ಕೊಂಡಿದ್ದ ಅನ್ಸ್ಕೊಂಡ್ ಅನ್ಸ್ಕೊಂಡ್ ಸುಮ್ ಕೂತೀವಲ್ಲ, ಅದಕ್ ಮಾಡ್ತಾರ.
ಹ್ಮ್ ಮಾಡಿದ್ದನ್ನ ಮಾರಾಯ, ಮಾಡಿದ್ದೆಲ್ಲ ಹೋಕ್ಕೈತಿ, ಬರತೈತಲ್ಲ ಅದು ಇಂದಲ್ಲ ನಾಳೆ.
ಅಥವಾ ಊಟ ಮಾಡು, ಇವು ಒಟ್ಟು ತೆಗೆದಿಡ್ತೀನಿ. ಅದನ್ನ ಜಂಪರ್ ಯಾವಾಗ ಹೊಲ್ಸ್ಕೊತಿ ಹೊಲ್ಸ್ಕೊ. ಮತ್ತಿದು ಮೊದಲ ಊಟ ಮಾಡು. ಯಾಕ ಇಲ್ಲೇ ನೋಡ್ಕೋತ ಕೂತಿಯಲ್ಲ ಗುಳ್ಳವ?
ಮತ್ತ ಇಟೋತನ ನೀವೇ ಮಾತಾಡಕತ್ತೀರಿ, ಕೇಳ್ಕೋತ ಕೂತೀನಿ. ನನ್ ಒಂದ್ ಮಾತರೆ ಕೇಳ್ಬೇಕಿಲ್ಲ. ಈ ನೋಡುವ ಇವು ಇಷ್ಟ್ ಬಂದಾವು, ಆ ನೋಡು, ಯಾ ಇವ್ ಅಂಗಿ ಇವ್ರ್ ಮಾಡ್ಯಾರ ಇವ್ರ್ ಮಾಡ್ಯಾರ, ನನಗ್ ಒಂದ್ ಮಾತರೆ ಏನ್ ಈ ಮನ್ಯಾಗ ಏನ್ ನನಗ ಅಂದ್ರ ಕಿಮ್ಮತ್ತೇ ಇಲ್ಲನ? ಹ್ಮ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಈಗ ನಾನು ತೋರ್ಸ್ಬೇಕು, ಈಗ ಹಿಂಗ್ ಹಿಂಗ್ ಮಾಡ್ಯಾರ, ಹಿಂಗ್ ಹಿಂಗ್ ತೊಗೊಂಬಂದಿವಿ ಅಂತಂದು. ಒಬ್ರೇ ನೀನು ಇಲ್ಲ, ಅಕ್ಕನೂ ಇಲ್ಲ. ಅದಕ್ಕ ನನ್ ಮನೆ ಕಿಮ್ಮತ್ತೇ ಇಲ್ಲ. ಏನ್ರ ತರೋದು ಮಾಡೋದಿತ್ತಂದ್ರ ಕರಿತೀರಿ.
ಹೂವ ಹೌದ್ ನೋಡ ಸುಬ್ಬಕ್ಕ, ನೀ ಬಾಳ್ ಹಿರೇ ಮನುಷ್ಯ ಈ ಮನಿಗೆ. ನೀನ್ ಒಂದ್ ಮಾತು ಕೇಳಿಲ್ ನೋಡುವ ನಾವು. ತಪ್ಪಾಯ್ತಾ ತಪ್ಪಾಯ್ತು. ಇವೆಲ್ಲ ತಂದಾರ ನೋಡ್, ನಿಮ್ಮ ಅಕ್ಕನ ಮುಂದೆ ಹೇಳಿದೆ ಇಲ್ಲ, ಒಟ್ಟು ಮಾಡ್ಯಾರ ನೋಡ್. ಮತ್ ಓಣ್ಯಾಗಿನವ್ರು ಮಾಡ್ಯಾರಲ್ಲ, ಅಲ್ಲೇ ಇಟ್ಟಿ ನೋಡ್ ನೋಡ್ ಹೋಗ್, ಮತ್ ತೋರ್ಸಿಲ್ಲ ಅಂದ್ಗಿಂದಿ.
ಹ್ಮ್ ಮತ್ತ ನಾ ಮನಿ ಹಿರೇ ಮನುಷ್ಯನೇ ಇದೀನಿ, ನನಗೂ ತೋರಿಸ್ಬೇಕು, ಒಂದ್ ಮಾತ್ ಕೇಳ್ಬೇಕು ಅನ್ನೋದಿಲ್ಲ ನೋಡ್ ನಿಮಗ. ಹ್ಮ್ ಹ್ಮ್ ನೋಡುವ, ಏನ್ ನಿನ್ ಬಿಟ್ಟೇನು ನಾವು ಮಾತಾಡೋದೇ ಇಲ್ಲ ಇನ್ನ. ಎಲ್ಲ ನೀನ್ ಮುಂದ್ ಕುಂದ್ರಸಂದೆ ಎಲ್ಲಾ ಡಿಸ್ಕಸ್ ಮಾಡ್ತೀವಿ, ಆಯ್ತಿಲ್ಲ? ಹ್ಮ್ ಹ್ಮ್ ಮತ್ ಮಾಡ್ರಿ, ನನಗೂ ಈಗ ಹೊಟ್ಟೆ ಹಸ್ದೈತಿ, ನಾ ಊಟ ಮಾಡ್ತೀನಿ, ಹಾಕ್ ಕೊಡ್ಬಾ ನನಗ.
ಹ್ಮ್ ಹ್ಮ್ ಬಂದೆ ಬಂದೆ ನಡಿ ಬಂದೆ. ಅಲ್ಲೇ ಅಡಿಗೆ ಮನ್ಯಾಗ ಅನ್ನ ಸಾರ ಐತ್ ನೋಡು. ಆ ಕಡೆ ಚಪಾತಿ ಮಾಡಿಟ್ಟಿನ ಬುಟ್ಟ್ಯಾಗ, ಒಂದ್ರಾಗ ಕಡೆ ಇದಾಗ ಪಲ್ಯ ಮಾಡಿಟ್ಟಿನಿ. ಅಲ್ಲೇ ಬಾಜು ಮೊಸರು ಐತಿ, ಹಚ್ಕೊಂಡ್ ತಿನ್ನು. ಬರ್ತೀನಿ.
ಹ್ಮ್ ಹ್ಮ್ ಅಕ್ಕಗಂದ್ರ ಕುತ್ತಲ್ಲಿ ಎಲ್ಲಾ ತಂದ್ ಕೊಡ್ತಿ, ನನಗನ್ನೋಕೆ ಅಲ್ಲೇ ಐತ್ ನೋಡ್ ಹಚ್ಕೊ ಅಂತಿ. ಒಬ್ರಿಗೊಂದ್ ಒಬ್ರಿಗೊಂದ್ ಮಾಡ್ತೀನಿ ನೀನು.
ನೀವ ಬರ್ತೀನಿ ತಗೋ, ಇವೆಲ್ಲ ತೆಗೆದಿಡ್ಬಾರ್ದಂತ ತಂಗಿ. ಅಲ್ಲಿ ಸ್ನೇಹಕ್ಕಿಲ್ಲ, ಆಕಿನ ಕರ್ದು ಹಚ್ಚಿಸ್ಕೊ. ಆಯ್ತವ, ಇವೆಲ್ಲ ಅಲ್ಲಿ ತೇಜ್ರಾಗ ತೆಗೆದಿಡ್ತೀನಿ. ಇದು ಜಂಪರ್ ಯಾವಾಗ ಹೊಲ್ಸ್ಕೊತಿ ಹೊಲ್ಸ್ಕೊ. ಇವು ಒಟ್ಟು ಅಲ್ಲೇ ಒಂದ್ರಾಗೆ ತೆಗೆದಿಡ್ತೀನಿ ನೋಡು.
ಆ, ಅಲ್ಲ, ಅಪ್ಪ ಬರ್ತಿರ್ತಲ್ಲ ಆಫೀಸ್ ಮುಗ್ಸೊಂದ್ ಕೆಲಸ ಮುಗ್ಸೊಂದು, ಆಗ ಹುಡುಗಗ ಒಂದ್ ನಾಲ್ಕೈದು ಜೋಡ ಅರ್ಬಿ ತೊಂಬಾ ಅಂತ ಹೇಳ, ಮೆತ್ತಗನು ಈಗ ಬರುವಂತಾವ್ ತಗೊಂಬಾ ಅಂತ ಹೇಳ. ಅವು ಮತ್ತ ತಗೊಂಬ, ಅವು ಎಷ್ಟಾದ್ರೂ ಸಾಲುದಿಲ್ಲ ದಿನ, ಮತ್ತ ಸುಸುತ್ ಮಾಡ್ಕೊತಾನಲ್ಲ ಅವು, ಹಂಗಾಗಿ ಕಳಿಯಬೇಕಾಕೈತಿ. ಒಂದ್ ನಾಲ್ಕೈದು ಜೋಡ್ ತೊಂಬಾ ಅಂತ ಹೇಳ. ಅಲ್ಲಿ ಬರೋ ಮುಂದೆ ಒಂದು ಅಂಗಡಿ ಐತಿ ನೋಡಲ್ಲಿ, ಚಲೋ ಸಿಗ್ತಾವು, ಮೆತ್ ಮೆತ್ತಗನು ನೋಡಿ ಈಗ ಬರುವಂತಾವ್ ತಗೊಂಬಾ ಅಂತ ಹೇಳ.
ಅವ್ರಿಗೆ ಗೊತ್ತಾಗೋದಿಲ್ಲ ತಂಗಿ. ಆ, ಅವ್ರಿಗೆ ಏನ್ರ ಹೋಟ್ಲಿ ಏನಾರ ಒಂದ್ ತೊಗೊಂಬರ್ತಾರ, ನಾನೇ ಹೊಕ್ಕಿನಲ್ಲ. ಈಗ ಸಂತಿ ಐತಿ, ಸಂತಿ ಮಾಡ್ದಂಗೂ ಆಕೇತಿ, ಅದನ್ನ ಅರ್ಬಿ ತಂದಂಗೂ ಆಕೇತಿ. ನಾನೇ ತರ್ಬೇಕಂತಂದಿದ್ದೆ. ಅದಕ್ಕ ಅಲ್ಲಿ ಮತ್ ಬಾಜು ಮನ್ಯಾಗ ಕೊಂಚಿ ಹೊಲ್ಯಾಕ ಒಂದ್ ಎರಡ್ ಕೊಟ್ಟಿದ್ದೆ ಮತ್ತೆ ಎಕ್ಸ್ಟ್ರಾ.
ಹೌದನ್ ಬೇ? ಅಲ್ಲ, ಒಂದ್ ನಾಲ್ಕೈದು ಜೋಡ್ ಕೊಂಚಿಗಿದಾವ, ಮತ್ತೆ ಯಾಕ್ ಕೊಟ್ಟಿ ಹೊಲ್ಯಾಕ?
ಈ ಚಂದ ಅದ, ಚಂದ ಇದ್ವಾ ವರಿಬಿ ಈ ಬರ್ತೈತ್ ಬಿಡು, ಮತ್ ನಾಳೆ ಊರಿಗೆ ಹೋಗೋ ಮುಂದ ಆ ಅದಕ್ಕ ಅವಾಗ ಬರ್ತಾವ ಬಿಡು ಅಂತಂದು ನಾನೇ ಹೊಲ್ಯಾಕ ಕೊಟ್ಟು ಬಂದೀನಿ.
ಹ್ಮ್ ಹ್ಮ್ ಆಯ್ತ ಹಂಗ ಹೋಗ್ ಹೋಗಕಿ, ಮತ್ ಪ್ರತ್ಯಕ್ಷ ಒದರಾಡ್ತಾಳ, ಹಚ್ಕೊಡು ಹೋಗಕಿ. ಇವ್ ನಾ ತೆಗಿತೀನಿ ಆದ್ರ.
ಆ ಹುಡ್ಗನ್ ಹೊತ್ಕೋ, ನಾ ಎಲ್ಲ ತೆಗಿತೀನಿ.
ಇಲ್ಲ, ಸಾಗರ ಮತ್ತ ಅಪ್ಪ ಆಡ್ಸಕತ್ತಾರತ್ತ, ನಾ ತೆಗಿತೀನ. ನಂದೇನ್ ಈಗೇನ್ ಕೆಲಸ ಇಲ್ಲ ಏನಿಲ್ಲ.
ಹ್ಮ್ ಆಯ್ತಾ ತೆಗಿ, ನಾ ಹೋಲಿ ಹಂಗಂದ್ರ. ಮತ್ ನಿನಗೇನ್ ಬೇಕು ಹೇಳು, ಮತ್ತ ಅದು ಅಲ್ಲೇ ಇಟ್ಟಿ ನೋಡು, ಆ, ಊಟ ಮಾಡದನ್.
ಹ್ಮ್ ಹ್ಮ್ ಮಾಡ್ತೀನಿ. ಸಾರ್ ಯಾರ್ ಮಾಡ್ಯಾರ ಬೇ? ನೀ ಮಾಡ್ಯಾ, ಸ್ನೇಹ ಮಾಡ್ಯಾಳ?
ನಾನೇ ಮಾಡಿನ, ಆಕಿ ಏನ್ ಅಟ್ ಸುಧಾರಿಸ್ತೈತಿ, ಸುಮ್ಮ ಏನ ಊರಿಗೆ ಹೋದಾಗ ಸುಮ್ಮನೆ ಹೆಂಗ್ರ ಮಾಡಿ ತೆಗಿತಾ.
ಹೌದನ? ಅಡಿಗೆ ಮನ್ಯಾಗ ಸ್ನೇಹ ದನಿ ಕೇಳತ್ತಿತ್ತು, ಅದಕ್ಕೆ ಆಕಿನೇ ಮಾಡ್ಯಾಳ ಏನ ಅಂತ ಅನ್ಕೊಂಡೆ ನಾನು. ಚಲೋ ಆಗೈತ್ ಸಾರ.
ಹ್ಮ್ ಹ್ಮ್ ಆಯ್ತಾ ಬರ್ತೀನಿ. ನೀವು ಮತ್ತೇನ್ರ ಬೇಕಾದ್ರೆ ಹೇಳು, ತಂದ್ ಕೊಡ್ತೀನಿ.
ಹ್ಮ್ ಹ್ಮ್ ಆಯ್ತಾ.
ಶೇಖರ್ಗ ನಿನ್ನೆ ಇರು ಮನಸ್ಸು ಕಾಣ್ತೈತಿ, ನೀ ಮತ್ ಬಿಟ್ಟು ಹೋಗ್ಲಿ ನೋಡಿ ಎಟ್ಟಿದದ.
ಹೌದು, ನನ್ ಮುಂದೆ ಅಂದಿದ್ರು ಅವ್ರು, ಒಂದಿನ ನಿಂತು ಇವನ್ ಜೊತೆ ಆಟ ಆಡಿಸ್ಬೇಕು ಮಾಡ್ಬೇಕು ಅಂತ ಬಾಳ ಅನ್ಸತೈತಿ, ಅವ್ ಒಂದ್ ಹಿಂಗ ಅನ್ನಕತ್ತಾಳ ಅತ್ತ ಅನ್ನತ್ತಿದ್ರು ಅವ್ರು. ಪಾಪ ಅವ್ರಿಗೆ ನಿಂದ್ರು ಮನಸ್ಸಿತ್ತು, ಆದ್ರೂ ಹೋದ್ರ ಅವ್ರು. ಮತ್ ಬರ್ತೀನತ್ ಯಾರ.
ಹೌದು, ನಿಮ್ಮ ಅತ್ತಿಗೆ ಸೇರ್ಕ್ ಬರುದಿಲ್ಲ ಆಕಿ, ಚಂದ ಗಂಡ ಹೆಂಡ್ತಿ ಚಂದ ಇದ್ರ ಅದಕ್ಕೆ ಹಂಗ ಮಾಡ್ತಾ.
ಏನಾರ ಯಾಕೆ ಮಾಡೋಲ್ಲ, ನಾ ಇನ್ನೊಬ್ಬ ಸಸಿ ಬರ್ತಾಳ, ಅಕ್ಕಿ ಹೆಂಗ್ ಮಾಡ್ತಾಳ ನೋಡ್ತೀನಿ ನಾನು. ಇಲ್ಲೇ ಇರ್ತೀನಲ್ಲ, ಕಣ್ಣಾರೆ ನೋಡ್ತೀನಿ.
ಹ್ಮ್ ನೋಡುನಲ್ಲ, ನಾವು ಇಲ್ಲೇ ಇರ್ತೇವೆ. ಆಯ್ತಾ, ಊಟ ಮಾಡಿ ನೀನ್ ಬರೀ ಇದನ್ನ ಮಾತಾಡ್ಕೊಂಡಿರ್ತಿ, ಊಟ ಮಾಡ.
ಅನ್ನ ಸಾರ ಆರೇ ಬಿಟ್ಟೈತ್ ನೋಡ್, ಮಾತಾಡೋ ಗದ್ದಿಲ್ದ ಹಂಗ ಐತೆ, ಎಲ್ಲ ಆರ್ ಅರ್ಗಲಾಗಿ ಬಿಟ್ಟೈತಿ. ಒಂದಿಟ್ಟು ತುಪ್ಪ ಹಾಕೋಬೇಕು ಮ್ಯಾಲೆ, ಇನ್ನೊಂದ್ ಸ್ವಲ್ಪ ಹಾಕ್ಸ್ಕೊಂಬಂದು ಬಿಸಿದು ತುಪ್ಪ ಹಾಕೋತೀನಿ. ಈಗ ಇಟ್ಟ ಹಿಂಗ ತಿಂತೀನಿ ಇದನ್ನ.